ನೆಗೆಟಿವ್ ತೋರಿಸ್ತಾ ಇರ್ತೀರಾ ಅಂತ. ನೆಗೆಟಿವ್ ತೋರಿಸಿದಾಗ ಲಕ್ಷಗಟ್ಟಲೆ ವ್ಯೂಸ್ ಆಗುತ್ತೆ. ಪಾಸಿಟಿವ್ ಯಾವ್ದಾದ್ರು ರೈತರ ಬಗ್ಗೆ ತೋರಿಸಿದ್ರೆ, ಇನ್ನೊಂದೇನೋ ತೋರಿಸಿದ್ರೆ ವ್ಯೂಸ್ ಆಗಲ್ಲ.
ಹೌದು.
ಏನ್ ಮಾಡ್ತೀರಾ ಅದಕ್ಕೆ?
ಅಲ್ಲ, ಏ ಅಲ್ಲ, ತಪ್ಪು ನಿಮ್ದಲ್ಲ.
ಏನ್ ಹೇಳ್ತೀರಾ ಅಂದ್ರೆ ನೀವು ಈಗ ಹೇಳಿದ್ದಕ್ಕೆ ಇವಾಗ ಅದು ಸಿಮಿಲಾರಿಟಿ ಇತ್ತು.
ನೋ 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 ತಪ್ಪು ನಿಮ್ದಲ್ಲ, ತಪ್ಪು ನಮ್ಮ ಮೀಡಿಯಾದವ್ರದಂತೂ ಅಲ್ಲಕ್ಕೆ ಅಲ್ಲ. ಯಾಕಂದ್ರೆ ಅದು ಎಲ್ಲಾನು ತೋರಿಸ್ತಾರೆ, ಎಲ್ಲಾನು ತೋರಿಸಿದಾಗ ಅದನ್ನ ಮಾತ್ರ ಐದ್ ಸಾವಿರ ಜನ ಆರ್ ಸಾವಿರ ಜನ ನೋಡಿರ್ತಾರೆ. ದರ್ಶನ್ ಅವ್ರದ್ದು ಬಂದ್ರೆ ನಿಮ್ಗೆ ಲಕ್ಷಾಂತರ ಜನ ಮಿಲಿಯನ್ಸ್ ಗಟ್ಲೆ ನೋಡ್ತಾರೆ ಅಂತಂದ್ರೆ because of reach ಆಗೋದು ಜನ ಜನಗಳ ಮನಸ್ಥಿತಿಗಳು ಹಂಗಿರ್ತವೆ, ಏನು ಮಾಡೋಕ್ಕಾಗಲ್ಲ.
ಬಟ್ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಮೀಡಿಯಾಗಳನ್ನೇ ಬ್ಲೇಮ್ ಮಾಡುತ್ತೆ, ಅವ್ರ ಬಗ್ಗೆನೇ ತೋರಿಸ್ತಾ ಇರ್ತೀರಾ, ಅವ್ರ ಬಗ್ಗೆನೇ ತೋರಿಸ್ತಾ ಇರ್ತೀರಾ.
ಇಲ್ಲ ಇಲ್ಲ ಇಲ್ಲ, ಆ ಥರ ಏನಿಲ್ಲ. ಆಮೇಲೆ ಏನ್ ಏನಾಗಿದೆ ಒಬ್ಬ
ಈಗ ಪ್ರೇಮ್ ಸರ್ ಬಗ್ಗೆ ತೋರಿಸಿದ್ರು ನೋಡ್ತಾರೆ ಸರ್ ಜನ.
ಅಲ್ಲ, ಏ- ಏನು ಮಾಡೋಕ್ಕಾಗಿಲ್ಲ. ನಾನು ದರ್ಶನ್ ದರ್ಶನ್ ಅವ್ರ ಬಗ್ಗೆ ಹೇಳ್ಬೇಕು ಅಂತಂದ್ರೆ ಪಾಪ ಅವ್ರವ್ರ ನೋವು ಅವ್ರವ್ರಿಗೆ ಗೊತ್ತಿರ್ತದೆ ಮಗ, ಅವ್ರ ನೋವು ಗೊತ್ತಿರ್ತದೆ.
ಹೌದು ಸರ್.
ಏನಕ್ಕೆ ಅಂದ್ರೆ ಕೆಲವ್ರು ಇರ್ತಾರೆ, ಕೆಲವು ಕ್ಯಾರೆಕ್ಟರ್ಸ್ಗಳು, ಕೆಲವು ಸೇಡಿಸ್ ಕ್ಯಾರೆಕ್ಟರ್ಸ್ಗಳೆಲ್ಲ ಇರ್ತವೆ, ಅವ್ರಿಗೂ ಖುಷಿ. ಒಬ್ಬ ನೋವು ಒಳಗಡೆ ದರ್ಶನ್ ಎಷ್ಟು ನೋವು ಪಟ್ಟಿರ್ತಾರೆ, ದರ್ಶನ್ ಏನ್ ಪ್ರಾಬ್ಲಮ್ ಆಗಿತ್ತು ಅದೆಲ್ಲ ಯಾರಿಗೂ ಗೊತ್ತಿರಲ್ಲ. ಸೊ ಅವ್ರಿಗೆ ಹಾ ಹೋದ್ನ ಒಳಗಡೆ, ಆ ಕೂತವನ ಒಳಗಡೆ, ಅವ್ನು ಸಿಕ್ಲಿಲ್ವಾ, ಇದು ಕೆಲವರು ಮನಸ್ಥಿತಿಗಳು ಏನು ಮಾಡೋಕ್ಕಾಗಲ್ಲ, ಅಂಥವ್ರು ನಾವು ಚೇಂಜು ಮಾಡೋಕ್ಕಾಗಲ್ಲ ಅಲ್ವಾ. ಅದನ್ನ ಚೇಂಜ್ ಮಾಡ್ಬೇಕು ಅಂತಂದ್ರೆ ಸೊ ದೇವ್ರೆ, ನಾವು ಮಾಡ ನಾವು ಏನು ಮಾಡೋಕ್ಕಲ್ಲ, ನೀವು ಏನು ಮಾಡೋಕ್ಕಾಗಲ್ಲ ಅಲ್ವಾ. ಸೊ ಏನ್ ಮಾಡಕ್ ಹಂಗಂದ್ಬಿಟ್ಟು ಮೀಡಿಯಾ ದೋಷಿಸಿದ್ರೆ ಅದು ತಪ್ಪದು, ಏನ್ ಮಾಡೋಕ್ಕಾಗಲ್ಲ. ಇಲ್ಲಿ ಪ್ರಪಂಚದಲ್ಲಿ ಎಲ್ಲ ನಡೀತಾ ಇರ್ತದೆ, ಎಲ್ಲಾನು ತೋರಿಸಿ ತೋರಿಸ್ತಾರೆ. ಒಳ್ಳೇದು ಕೆಟ್ಟದ್ದು ನಿಮಗೆ ಬಿಟ್ಟಿದ್ದು, ನೀವು ತಗೊಳ್ಳಿ. ಅದಕ್ಕೆ ಮೀಡಿಯಾದವ್ರನ್ನ ಯಾಕೆ ಬೈತೀರಾ ನೀವು? ಚಾನ್ಸೇ ಇಲ್ಲ, ನೆವರ್.
ಸರ್, ಇತ್ತೀಚೆಗೆ ಭೇಟಿಯಾಗಿ ಮಾತನಾಡಿದ್ರೇನು ಸರ್ ದರ್ಶನ್ ಅವರು ಜೈಲಿಗೆ ಹೋಗೋಕ್ಕೂ ಮೊದಲೇನಾದ್ರು?
ಇಲ್ಲ, ನಾನು ಹೋಗಕ್ ಹೋಗಕ್ ಮುಂಚೆ ಎರಡು ದಿವಸಕ್ಕೆ ಮುಂಚೆ ಮೀಟ್ ಮಾಡಿದೆ. ಹೋಗಕ್ ಮುಂಚೆ ಸಿಕ್ಕಿದ್ರು, ಮಾತಾಡಿದ್ವಿ. ಆ್ಯಂಡ್ ನೋಡೋಣ. ಸೊ ನನಗೆ.
ಸರ್, ನಿಮ್ಮ ಸಿನಿಮಾಗಳು ನೋಡಿದ್ರೆ ಎಲ್ಲ ನೈಂಟಿ ಪರ್ಸೆಂಟ್ ಸಿನಿಮಾಗಳಲ್ಲಿ ಹಾಡುಗಳು ಅದ್ಭುತವಾಗಿರುತ್ತೆ.